ಆನೆ ಹಿಮ್ಮೆಟ್ಟಿಸುವಂಥದ್ದು, ಅರಣ್ಯದ ಹೊರಗಡೆ ಬರದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಏನೇನು ಕ್ರಮಗಳು ತೆಗೆದುಕೊಳ್ಳಬೇಕು ಅವೆಲ್ಲ ಕ್ರಮಗಳು ತೆಗೆದುಕೊಳ್ಳಲಿಕ್ಕೆ ನಾನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ. ಯಾರು ಇವತ್ತು ಅರಣ್ಯವಾಸಿಗಳು ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಸರ್ವೆ ಮಾಡ್ತಾ ಇದ್ದೀವಿ. ಅದು ಮೀಸಲು ಅರಣ್ಯ ಇದ್ದರೆ ಆ ಮೀಸಲು ಅರಣ್ಯ ಯಾರಿಗೂ ಮಂಜೂರು ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ, ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಅದು ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ ಕಾನೂನುಬದ್ಧವಾಗಿ. ಇಂಥ ಒಂದು ಆನೆಗಳಿಗೆ ಇವತ್ತು ಕೊಲ್ಲಬೇಕು ಅಂತೇಳಿ harishpoonja ಅವರು ಹೇಳಿದ್ದು ಭಾಳ ಅತ್ಯಂತ ನೋವಿನ ಮತ್ತು ದುರದೃಷ್ಟ ಸಂಗತಿಯಾಗಿದೆ. ಪೂಜ್ಯ ಮಂಜುನಾಥೇಶ್ವರ ದೇವರ ಆಶೀರ್ವಾದ ಪಡೀಲಿಕ್ಕೆ, ಕುಕ್ರೆ ಸುಬ್ರಹ್ಮಣ್ಯಂ ದೇವರ ಆಶೀರ್ವಾದ ಪಡೀಲಿಕ್ಕೆ ಪರಿವಾರದ ಜೊತೆಯಲ್ಲಿ ಆಗಮಿಸಿದ್ದೇನೆ. ಮತ್ತು ಇಲ್ಲಿ ರಕ್ಷಿತ್ ಶಿವರಾಮ್ರವರು, ಸಹೋದರಿ ಶ್ರೀಮತಿ ಮಮತಾರವರು, ನಮ್ಮೆಲ್ಲ ಈ ಭಾಗದ ಪ್ರಮುಖ ಮುಖಂಡರೆಲ್ಲ ಇಲ್ಲಿ ಸೇರಿದ್ದಾರೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತೇನು ಮಾನವ ಪ್ರಾಣಿ ಸಂಘರ್ಷ ಇದೆ, ಆನೆಗಳಿಂದ ಏನು ರೈತರ ಬೆಳೆ ನಷ್ಟ ಆಗ್ತಾ ಇದೆ, ಜೀವಹಾನಿ ಆಗುವಂಥ ಒಂದು ಸಂದರ್ಭವು ಕೆಲವೊಂದು ಸಲ ಬರ್ತದೆ. ಆತಂಕದಲ್ಲಿ ಭಾಗದ ಜನ ಇದ್ದಾರೆ. ಆನೆ ಹಿಮ್ಮೆಟ್ಟಿಸುವಂಥದ್ದು, ಅರಣ್ಯದ ಹೊರಗಡೆ ಬರದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಏನೇನು ಕ್ರಮಗಳು ತೆಗೆದುಕೊಳ್ಳಬೇಕು ಅವೆಲ್ಲ ಕ್ರಮಗಳು ತೆಗೆದುಕೊಳ್ಳಲಿಕ್ಕೆ ನಾನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ. ಮತ್ತು ಕುದುರೆಮುಖ ವ್ಯಾಪ್ತಿಯಲ್ಲಿ ಸುಮಾರು ಜನ ಯಾರು ಇವತ್ತು ಅರಣ್ಯವಾಸಿಗಳು ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಬಹಳ ಕಡೆ ವಿದ್ಯುತ್ ಇಲ್ಲ ಅನ್ನುವಂಥದ್ದು ನನ್ನ ಗಮನಕ್ಕೆ ನಮ್ಮೆಲ್ಲ ಪ್ರಮುಖ ಮುಖಂಡರುಗಳು ಇವತ್ತು ತಂದಿದ್ದಾರೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲೆಲ್ಲಿ ಇವತ್ತು ಇಂಥ ಹಾಡಿಗಳಿದ್ದಾವೆ, ಎಲ್ಲಿ ಅರಣ್ಯವಾಸಿಗಳು ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ, ಅವರಿಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದಿರ್ಬೋದು ಅಥವಾ ಅವರಿಗೆ ಪುನರ್ವಸತಿ ಮಾಡುವಂಥದ್ದಿರ್ಬೋದು. ಪುನರ್ವಸತಿ ಪುನರ್ನಿರ್ಮಾಣ ಕಾರ್ಯನೂ ಆದಷ್ಟು ಶೀಘ್ರದಲ್ಲಿ ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ಸರ್ಕಾರದಲ್ಲಿ ಈ ವರ್ಷದ ಆಯವ್ಯಯದಲ್ಲಿ ಅನುದಾನ ಮಂಜೂರಾತಿ ಮಾಡಿಸಿ ಶಾಶ್ವತವಾದಂಥ ಪರಿಹಾರ ಅದಕ್ಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಸರ್ಕಾರದ ಸಂಕಲ್ಪವಾಗಿದೆ. ಅಲ್ಲಿವರೆಗೆ ಅವರಿಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದಕ್ಕೆ ಏನೇನು ನಮ್ಮ ನಿಯಮಾವಳಿಗಳಲ್ಲಿ ಸಾಧ್ಯತೆ ಇದೆ ಅದೆಲ್ಲವನ್ನೂ ಮಾಡುವಂಥದ್ದು ಕೆಲಸ ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ತಮ್ಮ ಮುಖಾಂತರ ನಾನು ಈ ಭಾಗದ ಜನರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಮ್ಮ ಒಂದು 309 ಸರ್ವೆ ನಂಬರ್ ಇಶ್ಯೂ ಅದು
ಸರ್ವೆ ಮಾಡ್ತಾ ಇದ್ದೀವಿ. ಅದು ಮೀಸಲು ಅರಣ್ಯ ಇದ್ದರೆ ಆ ಮೀಸಲು ಅರಣ್ಯ ಯಾರಿಗೂ ಮಂಜೂರು ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ, ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಅದು ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ ಕಾನೂನುಬದ್ಧವಾಗಿ. ಇವತ್ತು ನಿಯಮ ಏನಿದೆ, ಇದು ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದ ನಿಯಮಗಳಿದ್ದಾವೆ. ನಾವೇನೇ ಒಂದು ಪ್ರಸ್ತಾವನೆ ಕಳಿಸಿದ್ರೂ ಕೇಂದ್ರದ ಒಂದು ಅನುಮೋದನೆಯನ್ನು ನಾವು ಪಡಿಬೇಕಾಗ್ತದೆ. ಆ ದೃಷ್ಟಿಯಿಂದ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ತೇವೆ.
ಸರ್, ಆನೆ ದಾಳಿ
ಆನೆ ದಾಳಿ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಆನೆ ದಾಳಿ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಕೆಲವೊಂದು ಕಡೆ ಅಂತೇಳಿ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅರಣ್ಯದ ಹೊರಗಡೆ ಯಾವ್ಯಾವ ಆನೆಗಳು ಬಂದಿದ್ದಾವೆ, ಆ ಆನೆಗಳಿಗೆ ಹಿಮ್ಮೆಟ್ಟಿಸಿ ಒಂದು ಆನೆ ಕಾರ್ಯಪಡೆಯನ್ನು ಉಪಯೋಗ ಮಾಡಿಕೊಂಡು ಶಾಶ್ವತವಾಗಿ ಅವಕ್ಕೆ ಸಾಫ್ಟ್ ರಿಲೀಸ್ ಸೆಂಟ್ರಲ್ಲಿ ಇವತ್ತು ಆ ಆನೆಗಳಿಗೆ ವಾಸ್ತವ್ಯ ಮಾಡಲಿಕ್ಕೆ ಆನೆಗಳ ಆವಾಸಸ್ಥಾನ ಮಾಡಬೇಕು ಅನ್ನುವಂಥದ್ದು ಮೊನ್ನೆ ಚರ್ಚೆ ಆಗಿದೆ. ಅದಕ್ಕೆ ಆಯವ್ಯಯದಲ್ಲಿ ಅನುದಾನ ಮಂಜೂರಾತಿ ಮಾಡಿ ಅದನ್ನು ಮಾಡುವಂಥ ಕೆಲಸ ಮಾಡ್ತೇವೆ.
ಗುಂಡಿಕ್ಬೇಕಂತೇಳಿ ಸಂಸದರು ಕೂಡ ಮೊನ್ನೆ ಸದನದಲ್ಲಿ ಹೇಳಿದ್ದಾರೆ harishpoonja ಅವರು, ಆನೆಗಳ ಹಾವಳಿ.
ನೋಡಿ, ಇದು ಯಾವ ನಿಟ್ಟಿನಲ್ಲಿ ಅವರ ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅತ್ಯಂತ ದುರದೃಷ್ಟಕರವಾದಂಥ ಒಂದು ಸಂಗತಿ. ನಾವೆಲ್ಲ ನಮ್ಮ ಪೂರ್ವಜರೆಲ್ಲರೂ ಇವತ್ತು ವನ್ಯಜೀವಿಗಳಿಗೆ ಎಲ್ಲ ಪೂಜೆ ಮಾಡ್ತಾರೆ, ವಿಶೇಷವಾಗಿ ಆನೆಗಳಿಗೆ. ನೋಡಿ ನೀವು ಇಲ್ಲಿ ದೇವಾಲಯಗಳಿಂದ ದೇಶದಾದ್ಯಂತ ಇರುವಂಥ ಅನೇಕ ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವ ಮಾಡ್ತವೆ, ಜಾತ್ರಾ ಮಹೋತ್ಸವ ಮಾಡ್ತಾರೆ. ಅನೇಕ ಎಲ್ಲ ಮಹೋತ್ಸವಗಳಲ್ಲಿ ಇವತ್ತು ಆನೆಗಳಿಗೆ ಇವತ್ತು ಪೂಜನೀಯ ಭಾವನೆಯಿಂದ ಆ ಕಾರ್ಯಕ್ರಮದಲ್ಲಿ ಇವತ್ತು ಆಹ್ವಾನ ಮಾಡ್ತಾರೆ. ಆನೆ ಮೆರವಣಿಗೆಗಳಾಗ್ತವೆ. ದಸರಾದಲ್ಲೇ ನಾವು ಆನೆ ಅಂಬಾರಿ ಹೊತ್ತು ಇವತ್ತು ಪ್ರಮುಖವಾದಂಥ ಒಂದು ಆಕರ್ಷಕವಾದಂಥ ಒಂದು ಕಾರ್ಯಕ್ರಮ. ಇಂಥ ಒಂದು ಆನೆಗಳಿಗೆ ಇವತ್ತು ಕೊಲ್ಲಬೇಕು ಅಂತೇಳಿ harishpoonja ಅವರು ಹೇಳಿದ್ದು ಭಾಳ ಅತ್ಯಂತ ನೋವಿನ ಮತ್ತು ದುರದೃಷ್ಟ ಸಂಗತಿಯಾಗಿದೆ.
ಅರಣ್ಯ ಸಚಿವರು ಬಂದರು. ಅರಣ್ಯ ಸಚಿವರು ನೀವು ಕೊಟ್ಟ ಮನವಿಗಳೇನು?
ಇವತ್ತು ಆನೆ ಮಾನವ ಸಂಘರ್ಷ ಇವತ್ತು ನಮ್ಮ belthangady ಯ ಸಾಕಷ್ಟು ಗ್ರಾಮಗಳಲ್ಲಿ ಎಲ್ಲರಿಗೂ ಇರುವಂಥ ಒಂದು ಆತಂಕ. ಇಲ್ಲಿ ಸರಿಸುಮಾರು 52ರಿಂದ 56 ಆನೆಗಳು ಆನೆ ಕಾರಿಡಾರಲ್ಲಿ ಚಿಕ್ಕಮಗಳೂರಿಂದ ಮಡಿಕೇರಿಯ ಬ್ರಹ್ಮಗಿರಿಗೆ ಸಂಚರಿಸುವಂಥ ಒಂದು ಈ ಮಾರ್ಗ. ಈ ಮಾರ್ಗದ ಮಧ್ಯದಲ್ಲಿ ಇವತ್ತು ಹೈವೇ ನಿರ್ಮಾಣ ಆಗಿದೆ. ಹೈವೇ ನಿರ್ಮಾಣ ಆಗಿ ಎರಡು ಕಡೆ ಕಂದಕಗಳು 12 ಅಡಿ 15 ಅಡಿ ಬಂದಿರೋದ್ರಿಂದ ಆನೆಗೆ ಅದನ್ನು ದಾಟಲಿಕ್ಕಾಗದೆ ಇವತ್ತು ನಾಡಿನೊಳಗೆ ಪ್ರವೇಶ ಮಾಡಿರುವಂಥ ಸಂದರ್ಭ ನಾವೆಲ್ಲರೂ ನೋಡಿದ್ದೇವೆ. ಈಗಾಗಲೇ ರಿಕ್ಷಾಗಳಿಗೆ, ಟೂ ವೀಲರ್ಗಳಿಗೆ ನಾಶ ಮಾಡಿರುವಂಥ ಪ್ರಸಂಗಗಳು ಈಗಾಗಲೇ ಎಲ್ಲ ಕಡೆ ಬಂದಿದೆ. ಇವತ್ತು ಆನೆಗಳ ಮಾನವ ಸಂಘರ್ಷ ಇದೇನು ಹೊಸದೇನಲ್ಲ. ಆದ್ದರಿಂದ ಇವತ್ತು ಮಾನ್ಯ ಸಚಿವರ ಹತ್ರ ನಾವು ಮನವಿ ಮಾಡಿರೋದು ಅಂತ ಹೇಳಿದ್ರೆ, ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಅತ್ಯಾಧುನಿಕ ಗಾಡಿಗಳ ವ್ಯವಸ್ಥೆ ಮಾಡಿಕೊಡ್ಬೇಕು. ಏನು ರೈಲ್ವೆ ಹಳಿಗಳ ಕಂದಕವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ಅತಿ ಹೆಚ್ಚು ಹಣವನ್ನು ಇಟ್ಟು ಅದನ್ನು ರೈಲ್ವೆ ಕಂದಕಗಳನ್ನು ಮಾಡಬೇಕು. ಮತ್ತು ಏನು ಟೆಂಟಕಲ್ ಫೆನ್ಸಿಂಗ್ ಅಂತ ಏನು ಆಧುನಿಕ ಫೆನ್ಸಿಂಗ್ ಮಾಡ್ತಾ ಇದ್ದಾರೆ ಕೇರಳದಲ್ಲಿ, ಇವಾಗ ಏನು ಮಾಡಿದ್ದಾರೆ ಆ ರೀತಿಯ ಫೆನ್ಸಿಂಗ್ನ ಇಲ್ಲೂ ಕೂಡ ಮಾಡಬೇಕು. ಅದಕ್ಕೆ ಸರಿಯಾದ ಬಜೆಟನ್ನು ಅಲೋಕೇಟ್ ಮಾಡಬೇಕು ಅಂತ ಕೇಳಿದ್ದೀವಿ. ಅದರೊಂದಿಗೆ ಆನೆಗಳನ್ನು ಹಿಡಿಬೇಕು, ಆನೆಗಳನ್ನು ಪಳಗಿಸ್ಬೇಕು ಅನ್ನೋದು ನಮ್ಮ ಮುಖ್ಯವಾದ ಬೇಡಿಕೆ. ಇವತ್ತು ನಮ್ಮ ಶಿವಮೊಗ್ಗ ಭಾಗದಲ್ಲಿ ಸಕ್ಕರೆ ಬೈಲಿದೆ, ನಮ್ಮ ಕೊಡಗು ಭಾಗದಲ್ಲಿ ದುಬಾರೆ ಅಂತಿದೆ. ಇಲ್ಲಿ ಎಲ್ಲಾದರೂ ಆನೆಗಳು ಬಂದರೆ ಅಲ್ಲಿ ಸಾಕಾನೆಗಳು ಅದನ್ನು ಹೋಗಿ ಅದನ್ನು ಹಿಡಿಯುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಈ ಭಾಗದಲ್ಲಿ ಅಂಥ ವ್ಯವಸ್ಥೆ ಇಲ್ಲ. ಆದ್ದರಿಂದ ಗುಂಡ್ಯ ನಮ್ಮ ಏನು ಕೆಂಪೊಳೆ ಇದೆ ಆ ಭಾಗದಲ್ಲಿ, ಅಥವಾ ನಮ್ಮ ರೆಕ್ಯ ಅಥವಾ ಕೌಕ್ರಾಡಿ ಈ ಭಾಗದಲ್ಲಿ ನದಿ ಪಕ್ಕದಲ್ಲಿ ಒಂದು 50-100 ಎಕರೆ ಜಾಗದಲ್ಲಿ ಒಂದು ಆನೆ ಸಾಕಾಣಿಕೆ ಕೇಂದ್ರ, ಆನೆ ಪಳಗಿಸುವ ಒಂದು ಕೇಂದ್ರ, ಒಂದು 15 ಆನೆಗಳನ್ನು ನಾವು ಇಟ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಇಲ್ಲಿ ಇರುವಂಥ ಆನೆಗಳನ್ನು ಹಿಡಿಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ನಾವು ದುಬಾರೆಗೋ ಅಥವಾ ಸಕ್ಕರೆ ಬೈಲಿಂದ ತರಲಿಕ್ಕೆ ಆಗದೆ ಈ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಅದನ್ನು ಮಾನ್ಯ ಸಚಿವರಿಗೆ ಹೇಳಿದ್ದೀವಿ. ಆನೆ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಗುಂಡಿಕ್ಕಿ ಕೊಲ್ಲೋದು ಅದಕ್ಕೆ ಸಮಸ್ಯೆ ಅಲ್ಲ. ಆನೆನ ನಾವು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅಂತ ದಿನನಿತ್ಯವೂ ಪೂಜೆ ಮಾಡ್ತೇವೆ. ಎಲ್ಲ ದೇವಾಲಯಗಳಲ್ಲಿ ಯಾರಿಗೆ ಪೂಜೆ ಆಗುತ್ತೋ ಬಿಡುತ್ತೋ ಆ ಗಜಮುಖನಿಗಂತೂ ಪೂಜೆ ಆಗುತ್ತೆ. ಇವತ್ತು ಆನೆನ ಕೊಲ್ಲಿ ಅಂತಾರೆ, ನಾಳೆ ಹಂದಿನ ಕೊಲ್ಲಿ ಅಂತಾರೆ, ನಾಳಿದ್ದು ಕಾಡ್ಕೋಣನ ಕೊಲ್ಲಿ ಅಂತಾರೆ. ಈಗ ಕೊಲ್ಲೋದು ಇದಕ್ಕೆ ಪರಿಹಾರ ಅಲ್ಲ. ಇವತ್ತು ನಾವು ಆಧುನಿಕ ಜಗತ್ತಿನಲ್ಲಿ ಬೇಕಾದ ವ್ಯವಸ್ಥೆಗಳಿದೆ. ಸರ್ಕಾರಕ್ಕೆ ಅದು ಆ ಮನವಿಯನ್ನು ಇವತ್ತು ಮಾಡಿ ಜನರನ್ನು ನೆಮ್ಮದಿಯಿಂದ ಇರೋದಕ್ಕೆ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಬೆಳ್ತಂಗಡಿಯ 7 ಗ್ರಾಮಗಳಲ್ಲಿ ಸ್ವಾತಂತ್ರ್ಯ ಆದ ನಂತರ ಇವತ್ತವರೆಗೂ ಅಲ್ಲಿ ಕರೆಂಟ್ನ ಭಾಗ್ಯ ಇವತ್ತವರೆಗೂ ಬಂದಿಲ್ಲ. ಬೇರೆ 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 ಕಡೆ ಬೇರೆ ಸಮಸ್ಯೆ ಇದ್ದರೆ ಇಲ್ಲಿ ಮೂಲಭೂತವಾಗಿ ಕರೆಂಟೇ ಇವತ್ತವರೆಗೂ ಬಂದಿಲ್ಲ. ಇದಕ್ಕೆ ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ನೇರವಾಗಿ ಅರಣ್ಯ ಇಲಾಖೆ ಮತ್ತು ಮೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಕರೆಯನ್ನು ಮಾಡಿಸಿ ಒತ್ತಡವನ್ನು ಹಾಕುವಂಥ ಕೆಲಸ ಮಾಡಿದ್ದೇವೆ. ಆ ಒತ್ತಡವನ್ನು ಹಾಕಿದ ನಂತರ DC ಅವರ ಆದೇಶದ ಮೇಲೆ ಈಗ ನಮ್ಮ ಸುಲ್ಕೇರಿ, ನಾವೂರು ಈ ಭಾಗದಲ್ಲಿ ಈಗಾಗಲೇ ಸರ್ವೆ ಕಾರ್ಯ ನಡೀತಾ ಇದೆ. ಅತಿ ವೇಗವಾಗಿ ಸರ್ವೆ ಕಾರ್ಯವನ್ನು ಮಾಡ್ತಿದ್ದಾರೆ. ಭೂಗತ ಕೇಬಲ್, ಅಂಡರ್ಗ್ರೌಂಡ್ ಕೇಬಲಿಂಗ್ ಅಂತ ನಾವೇನು ಕರಿತೇವೆ ಅದನ್ನು ಮಾಡಬೇಕು. ಇದಕ್ಕೆ ಪರಿವೇಶ್ 1 ಇದನ್ನು ಅಪ್ಲೋಡ್ ಮಾಡ್ತಿದ್ರು, ಇದು ಸಮಸ್ಯೆ ಆಗಿತ್ತು. ನಾನು ಸ್ವತಃ ದೆಹಲಿಗೆ ಭೇಟಿ ಕೊಟ್ಟು ದೆಹಲಿಯಲ್ಲಿ ರಾಕೇಶ್ ಸಿಂಗ್ ಅನ್ನುವ ಅಧಿಕಾರಿಯನ್ನು ಭೇಟಿ ಮಾಡಿ ಪರಿವೇಶ್ 1 ಪರಿವೇಶ್ 2 ಅಲ್ಲಿ ಅದನ್ನು ಅಪ್ಲೋಡ್ ಮಾಡಿ ಅಂತ ಈಗಾಗಲೇ ಅವರು ಅಲ್ಲಿಂದ ಒಂದು ಪತ್ರವನ್ನು ಬರೆದಿದ್ದಾರೆ. ಇದರ ಮುಖಾಂತರ ನಾವು ಅಂಜುಮ್ ಪರ್ವೇಜ್ ಅವರು ಏನು ಅರಣ್ಯ ಇಲಾಖೆಯ ಮುಖ್ಯಸ್ಥರಿದ್ದಾರೆ ಅವರನ್ನು ಭೇಟಿ ಮಾಡಿ ಮೊನ್ನೆ ಬೆಂಗಳೂರಿನ MS ಬಿಲ್ಡಿಂಗ್ಗೆ ಹೋಗಿ ಅಲ್ಲೂ ಕೂಡ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡಿ ಈ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೂ ಕೂಡ ತಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು 2 ವಾರದ ಮುಂಚೆ ಎಲ್ಲ ಆದಿವಾಸಿಗಳ ಹಾಡಿಗಳಿಗೆ, ಆದಿವಾಸಿಗಳ ಕಾಲೋನಿಗಳಿಗೆ ರಸ್ತೆ, ನೀರು, ವಿದ್ಯುತ್ ಸಂಪರ್ಕ, ಏನು ಬ್ರಿಡ್ಜ್ ನಮ್ಮ ಕುತ್ಲೂರಲ್ಲಿ ಈಗ ಕಾಡಬಾಗಿಲು ಅನ್ನೋ ಬ್ರಿಡ್ಜ್ ಅಲ್ಲಿ ಕುಸಿದೋಗಿದೆ. ಈ ರೀತಿಯ ಎಲ್ಲ ಸಮಸ್ಯೆಗಳು ಮುಖ್ಯಮಂತ್ರಿಯವರ ಗಮನಕ್ಕೂ ಕೂಡ ತಂದಿದ್ದೇವೆ. ಇನ್ನು ಕೆಲವು ತಿಂಗಳಲ್ಲಿ ಅಂತ ಹೇಳ್ಬೋದು, ಇನ್ನು ಕೆಲವು ತಿಂಗಳಲ್ಲಿ ಬೆಳ್ತಂಗಡಿಯ 7 ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಲಿಕ್ಕಿದೆ.